Welcome to G7 friends. ನನಗೆ ಇವತ್ತು ಒಂದು Long Hara ಆರ್ಡರ್ ಬಂದಿದೆ. Long Hara ಬಂದು ತುಂಬ ದೂರದಿಂದ ಆರ್ಡರ್ ಬಂದಿದೆ. ಅಂದರೆ ರಾಯಚೂರು, ಅಂದರೆ ನಮ್ಮೂರಿಂದ ಸುಮಾರು ಅಂದರೆ ಒಂದು 370 ಕಿಲೋಮೀಟರ್ ಅಷ್ಟು ದೂರ ಇದೆ ರಾಯಚೂರು. ಅಲ್ಲಿಂದ ಆರ್ಡರ್ ಮಾಡಿದ್ದಾರೆ ಕಸ್ಟಮರು. ಕಸ್ಟಮರ್ ಏನಂದರೆ ನಮ್ಮ ವೀಡಿಯೋಸ್ ಎಲ್ಲ ನೋಡ್ತಿರ್ತಾರೆ, ತುಂಬ ತುಂಬ ವೀಡಿಯೋಸ್ ಎಲ್ಲ ನೋಡ್ತಿರ್ತೀವಿ ನಿಮ್ಮದು ಅಂತ ಹೇಳಿ ಕಾಲ್ ಮಾಡಿ ಹೇಳಿದ್ರು. ಈ ಥರ ಒಂದು Long Hara ಮಾಡಿಸ್ಬೇಕು ಅಂತ ಇದ್ದೀವಿ, ಎಷ್ಟಾಗುತ್ತೆ ಏನು ಅಂತ ಡೀಟೇಲ್ ಕೇಳಿದರು. ಇಷ್ಟು ಅಮೌಂಟ್ ಆಗುತ್ತೆ ಅಂತ ಹೇಳಿದೆ, ಇಷ್ಟು ಪರ್ಸೆಂಟೇಜ್ ಚಾರ್ಜ್ ಮಾಡ್ತೀವಿ, ಇಷ್ಟಾಗುತ್ತೆ ಅಂತ ಹೇಳಿದ್ದೆ. ಸರಿ ಸರ್ ಅಂತ ಹೇಳ್ಬಿಟ್ಟು ಅವ್ರು ಏನಂದರೆ, ನಾನು ಹೇಳಿದೆ ರಾಯಚೂರಿಗೆ ಬಂದು ಡೆಲಿವರಿ ಕೊಡಲಿಕ್ಕಾಗಲ್ಲ, ತುಂಬ ಕಷ್ಟ ಆಗುತ್ತೆ ಅಂತ. ಇಲ್ಲ, ನಾವು ಬೆಂಗಳೂರಲ್ಲಿ ನಮಗೆ ಕೆಲಸ ಇದೆ, ಬರೋ ಕೆಲಸ ಇದೆ, ಹಂಗಾಗಿ ಬೆಂಗಳೂರಲ್ಲೇ ಬಂದು ಡೆಲಿವರಿ ತಗೊಳ್ತೀವಿ ಅಂತ ಹೇಳಿದರು. ಹಂಗಾಗಿ ಆರ್ಡರ್ ತಗೊಂಡಿದ್ದೀನಿ. ಒಂದು ವೇಳೆ ಏನೋ ದೂರ ಅಂದರೆ ಒಂದು 200 ಕಿಲೋಮೀಟ್ರು 250 ಕಿಲೋಮೀಟ್ರ್ ಇದ್ದರೆ ದೂರ ಇದ್ದರೆ ತಗೊಳ್ಬೋದಾಗಿತ್ತು. ಅವರು ಏನಂದರೆ ಎಷ್ಟು ದೂರ ಇದ್ದರೂ ಪರವಾಗಿಲ್ಲ, ನಾವು ಬೆಂಗಳೂರಲ್ಲಿ ಬಂದು ಆರ್ಡರ್ ಡೆಲಿವರಿ ತಗೊಳ್ತೀವಿ ಅಂತ ಹೇಳಿದ್ರಲ್ಲ, ಹಂಗಾಗಿ ಆರಾಮಾಗಿ ಕೊಡ್ಬೋದು ಅನ್ನೋ ಉದ್ದೇಶದಿಂದ ಆರ್ಡರ್ ತಗೊಂಡಿದ್ದೀನಿ ಇದನ್ನು. ಇದು ಬಂದುಬಿಟ್ಟು Long Hara ಬಂದುಬಿಟ್ಟು ಕಸ್ಟಮರ್ ಬಂದು 55 ಗ್ರಾಮಲ್ಲಿ ಮಾಡಿ ಅಂತ ಹೇಳಿದರು. ಇದನ್ನು ನೋಡಿದ್ರೆ ನನ್ನ ಪ್ರಕಾರ ಇದು 60 ಗ್ರಾಮ್ ಆಗಿದೆ ಅಂತ ಅನಿಸ್ತಿದೆ. ಯಾಕಂದರೆ ಇದು ಡಿಸೈನ್ ಅಂತದ್ದು. ಯಾಕಂದರೆ ಕಸ್ಟಮರ್ ಸೇಮ್ ಟು ಸೇಮ್ ಇರಬೇಕು ಅಂತ ಹೇಳಿದ್ರು, ಏನು ಚೇಂಜಸ್ ಬೇಡ ಅಂತ ಹೇಳಿದರು. ಲಾಂಗ್ ಅಷ್ಟೇ ಇರಬೇಕು, ಡಿಸೈನ್ ಸೇಮ್ ಟು ಸೇಮ್ ಇರಬೇಕು ಅಂತ ಹೇಳಿದರು. ಹಂಗಾಗಿ ಸೇಮ್ ಟು ಸೇಮ್ ಮಾಡಿದ್ದಾರೆ ಕೆಲಸಗಾರರು. ಮತ್ತು ಇದು ಶಾಂಪಲ್ ಫೋಟೋ ಏನಿದೆಯೋ ಸೇಮ್ ಅದೇ ಇದ್ದಾರೆ. ಮತ್ತು ಇದಕ್ಕೆ ಕಲ್ಲಿನ ತೂಕ ಏನಿದೆಯೋ ಇದೆಲ್ಲ ವಾಪಸ್ ಕೊಡ್ತೀನಿ ನಾನು. ಉದ್ದ ಬಂದುಬಿಟ್ಟು ಇದು ಬಂದು 18 ಇಂಚ್ ಇರಬೇಕು ಅಂತ ಹೇಳಿದರು. 18 ಇಂಚಿನೇ ಇದೆ ಇದು. ಇದಕ್ಕಿಂತ ಉದ್ದ ಏನು ನೆಸಿಟಿ ಇಲ್ಲ, ಯಾಕಂದರೆ ಇದು ಮತ್ತೆ ನಕ್ಲೆಸ್ ಹಾಕ್ಕೊಂಡಾಗ ಮತ್ತೆ ಉದ್ದ ಜಾಸ್ತಿ ಇದ್ದರೆ ಏನಾಗುತ್ತೆ ಅಂದರೆ ತೊಂದರೆ ಆಗುತ್ತೆ. ಹಂಗಾಗಿ ಕರೆಕ್ಟಾಗಿ 18 ಇಂಚ್ ಇದೆ ಸಾಕು. 18 ಇದು ಬಂದು 916 ಹಾಲ್ಮಾರ್ಕಲ್ಲಿ ಮಾಡಿರೋದು. ಇದು ಬಂದು ಏನಿರುತ್ತೆ ಹೇಳೋಕ್ಕೆ ಏನೂ ಇರಲ್ಲ ಅಷ್ಟೇ. ಡಿಸೈನ್ ನೋಡ್ಕೊಳ್ಳಿ, ಕ್ಲೀನಾಗಿ ತೋರಿಸ್ತೀನಿ. ನಿಮಗೆ ಏನಾದರೂ ಈ ಥರ ಬೇಕು ಅನಿಸಿದ್ರೆ ಬಂದು ಆರ್ಡ್ರ್ ಮಾಡಿ. ಮತ್ತೆ ಬಂದುಬಿಟ್ಟು ಒಂದು ಕಸ್ಟಮರ್ ಬಂದುಬಿಟ್ಟು ಚಿನ್ನ ಆರ್ಡ್ರ್ ಮಾಡಿದ್ದಾರೆ. ಇದು ಒಂದು ಹೇಳಬೇಕು ನಾನು ನಿಮಗೆ ಏನಂದರೆ, ಈ ಥರ ಪ್ಯಾಕಿಂಗಲ್ಲಿ ಬರುತ್ತೆ ಕಾಯಿನ್ಸ್ ಆಗಲಿ, 916 ಕಾಯಿನ್ಸ್ ಆಗಿರ್ಬೋದು, ಇಲ್ಲ 24 ಕ್ಯಾರೆಟ್ ಗೋಲ್ಡ್ ಕಾಯಿನ್ ಆಗಿರ್ಬೋದು, ಈ ಥರ ಕಾಯಿನ್ ಬರುತ್ತೆ. ಕಾಯಿನ್ ಬಂದರೆ ಏನಾಗುತ್ತೆ ಅಂದರೆ ನಿಮಗೆ ಚಾರ್ಜಸ್ ಜಾಸ್ತಿ ಬೀಳುತ್ತೆ. ಈ ಥರ ಕಾಯಿನ್ ಮಾಡಿಸಿದ್ದು 2 ಗ್ರಾಮ್ ಕಾಯಿನ್ ಇದು 24 ಕ್ಯಾರೆಟು. ಈ ಥರ ಬೇಕು ಅಂತೇಳಿ ಕಸ್ಟಮರ್ ನನಗೊಬ್ರು ಕೇಳಿದ್ರು, ಅದಕ್ಕೋಸ್ಕರನೇ ಹೇಳ್ತಿದ್ದೀನಿ. ನಮಗೇನಂದರೆ ನೋಡಿ, ಈ ಥರ ಬಿಸ್ಕೆಟಲ್ಲಿ ಕಟ್ ಮಾಡಿರೋದು ಬೇಡ. ಅಂದರೆ ಇದು KG bar, ಇದು ಚಿನ್ನದ್ದು. ಈ ಥರ ಇದರಲ್ಲಿ ಕಟ್ ಮಾಡಿಕೊಡ್ತೀನಿ ನಾನು. 10 ಗ್ರಾಮ್ ಬೇಕಾ, 20 ಗ್ರಾಮ್ ಬೇಕಾ, ಈ ಥರ ಎಷ್ಟು ಬೇಕಂದ್ರೆ ಅಷ್ಟು ಕಟ್ ಮಾಡಿಕೊಡ್ತಿದ್ದೆ ನಾನು. ಅದು ಏನಂದರೆ ಕಸ್ಟಮರ್ ಬೇಡ ನಮಗೆ ಈ ಥರ ಪ್ಯಾಕಿಂಗ್ ಇರೋದಿದ್ರೆ ಚೆನ್ನಾಗಿರುತ್ತೆ ಗಿಫ್ಟ್ ಮಾಡಲಿಕ್ಕೆ ಅಂತೇಳಿ ಅಂದರು. ನಾನು ಹೇಳಂದ್ರೆ ಒಂದು ಪ್ಯಾಕಿಂಗ್ ಮಾಡಲಿಕ್ಕೆ ಅದಕ್ಕೆ 200ರಿಂದ 250 ರೂಪಾಯಿ ಚಾರ್ಜ್ ಮಾಡ್ತಾರೆ. ಅದರಲ್ಲದೆ ಪರ್ ಗ್ರಾಮ್ಗೆ 3% ಚಾರ್ಜ್ ಮಾಡ್ತಾರೆ. ಅದಕ್ಕೆ ನಾನು ಹೇಳಿದೆ ಕಸ್ಟಮರ್ಗೆ ಬೇಡ, ಆ ಥರ ಬೇಡ ಅಂತ ಹೇಳಿದೆ. ಇಲ್ಲ ನಮಗೆ ಬೇಕು, ಆ ಥರನೇ ಬೇಕು ಅಂತೇಳಿ ಹೇಳಿದ್ರು ಅವರು. ಸರಿ ಅಂತ ನಾನು ಅದು ತಂದು ಕೊಟ್ಟಿದ್ದೀನಿ. ಅವ್ರು ಹೇಳಿದ್ರು 2 ಗ್ರಾಮ್ ಕಾಯಿನ್ ಒಂದು ಬೇಕು ಅಂತ. ನಾನು ಹೇಳೋದಷ್ಟೇ, 2 ಗ್ರಾಮ್ ಕಾಯಿನ್ಗೆ ನಿಮಗೆ ಸುಮಾರು ಅಂದರೆ 500 ರೂಪಾಯಿ ಜಾಸ್ತಿ ಆಗೋಯ್ತು ಸುಮ್ಮನೆ ಬಿಲ್ ಮೇಲೆ. ಅದಕ್ಕೋಸ್ಕರ ನಾನು ಹೇಳಂದರೆ ಅದೆಲ್ಲ ಏನು ನೆಸಿಟಿ ಇಲ್ಲ. ಬಿಸ್ಕೆಟಲ್ಲಿ ಕಟ್ ಮಾಡಿರೋದೇ ತೊಗೋಬೋದು ನೀವು, KG ಬಾರಲ್ಲಿ ಕಟ್ ಮಾಡಿರೋದು ತೊಗೋಬೋದು, ಏನೂ ತೊಂದರೆ ಇಲ್ಲ. ಅದನ್ನು ಹೇಳಲಿಕ್ಕೆ ಇದನ್ನು ತೋರಿಸ್ತೀನಿ ಅಷ್ಟೇ. ಮತ್ತು ಮತ್ತು ಏನು ಹೇಳಲಿ, ಹೇಳೋಕ್ಕೆ ಇನ್ನೇನಿಲ್ಲ ಅಷ್ಟೇ. ಡಿಸೈನ್ ನೋಡ್ಕೊಳ್ಳಿ, ಹಾರ ಆಗಲಿ, ಹಾರ ಡಿಸೈನ್ ತೋರಿಸ್ತೀನಿ ನೀಟಾಗಿ ನೋಡಿ. ತೂಕ ಸ್ವಲ್ಪ ಕಾಂಪ್ರಮೈಸ್ ಆಗಬೇಕಾಗಿತ್ತು ಕಸ್ಟಮರ್, ಯಾಕಂದರೆ ಈಗ ಅವ್ರು 55 ಗ್ರಾಮ್ ಹೇಳಿದ್ರು, ನನ್ನ ಪ್ರಕಾರ ಆಗಿದ್ರೆ ಇದು ಒಂದು 60 ಗ್ರಾಮ್ ಆಗಿದೆ ಅಂತ ಅನಿಸ್ತಿದೆ. ನೋಡೋಣ, ಯಾಕಂದರೆ ತುಂಬ ಹೆವಿ ಇದೆ, ಡಿಸೈನ್ ಕೂಡ ತುಂಬ ಜಾಸ್ತಿ ಬ್ರಾಡ್ ಆಗಿದೆ, ಮತ್ತು ತುಂಬ ಗೇಜ್ ಇದೆ. ಲಕ್ಷ್ಮಿ ಕಾಸುಗಳೆಲ್ಲ ನಾನು ಹೇಳಿದ್ದೆ ಕೆಲಸಗಾರ ಏನಂದರೆ ಕಡಿಮೆ ಮಾತ್ರ ಮಾಡಬೇಡ, 55 ಗ್ರಾಮ್ಗಿಂತ ಕಡಿಮೆ ಮಾಡಬೇಡ ಅಂತ ಹೇಳಿದ್ದೆ. ಏನು ಮಾಡೋಕ್ಕಾಗಲ್ಲ, ಕೆಲಸ ಮಾಡುವಾಗ ಸ್ವಲ್ಪ ಹೆಚ್ಚು ಕಡಿಮೆ ಆಗೇ ಆಗುತ್ತೆ, ಅದನ್ನು ನೀವು ಅರ್ಥ ಮಾಡ್ಕೋಬೇಕು. ನೋಡ್ತೀರಲ್ಲ ಇದು. ಮತ್ತು ಇದಕ್ಕೆ ಹಿಂದ್ಗಡೆ ಟ್ಯಾಗ್ ಹಾಕಿದ್ದೀವಿ, ಯಾಕಂದರೆ ಟ್ಯಾಗ್ ಹಾಕಿಲ್ಲ ಅಂದರೆ ಏನಾಗುತ್ತೆ ಅಂದರೆ, ಇವಾಗ ನೆಕ್ಲೆಸ್ ಏನಾದರೂ ಹಾಕ್ತಾರೆ, ಬ್ಯಾಕ್ ಚೈನ್ ಇದ್ದರೆ ಏನಾಗುತ್ತೆ ಅಂದರೆ ಅಷ್ಟು ಕಂಫರ್ಟಾಗಿ ಕೂತ್ಕೊಳ್ಳಲ್ಲ ಅದು. ಅದಕ್ಕೋಸ್ಕರ ನಾನೇನು ಮಾಡಿದ್ದು, ನಾನು ಪ್ರತಿ ವಿಡಿಯೋದಲ್ಲಿ ಹೇಳ್ತೀನಿ ಇರ್ತೀನಿ ಬಿಡಿ, ಟ್ಯಾಗ್ ಹಾಕೊಳ್ಳಿ ಚೆನ್ನಾಗಿರುತ್ತೆ ಅಂತ. ಇದು ವಿಷಯ. ಮತ್ತು ಇದು ಕೂತ್ಕೊಳ್ಳೋದಾಗಲಿ ತುಂಬ ನೀಟಾಗಿ ಕೂತ್ಕೊಳ್ತಿದೆ, ಯಾಕಂದರೆ ತೂಕ ಹೆವಿ ಇರೋದ್ರಿಂದ ಕೂತ್ಕೊಳ್ಳೋ ವಿಧಾನ ತುಂಬ ಚೆನ್ನಾಗಿದೆ, ತುಂಬ ನೀಟಾಗಿ ಕೂತ್ಕೊಳ್ತಿದೆ. ಇದು ವಿಷಯ. ನಿಮಗೂ ಏನಾದರೂ ಈ ಥರ ಬೇಕಿದ್ರೆ ಬಂದು ಆರ್ಡ್ರ್ ಮಾಡಿ. ಮೊದಲೇ ಫುಲ್ ಅಮೌಂಟ್ ಕೊಡಬೇಕು, ಯಾವುದೇ ಕಾರಣಕ್ಕೂ ಸ್ವಲ್ಪ ಅಮೌಂಟ್ ಕೊಡ್ತೀವಿ ಮತ್ತು ರೆಡಿ ಆದಮೇಲೆ ತಗೊಳ್ತೀವಿ ಅಂತ ಈ ಥರ ಹೇಳ್ಬಿಡಿ. ಯಾಕಂದರೆ ಚಿನ್ನದ ರೇಟು ಒಂದಿನ ಇದ್ದಂಗೆ ಇನ್ನೊಂದು ದಿನ ಇರಲ್ಲ. ಹಂಗಾಗಿ ಡಿಫ್ರೆನ್ಸ್ ಆಗ್ತಿರುತ್ತೆ ರೇಟು, ಹಂಗಾಗಿ ನಿಮಗೂ ತೊಂದರೆ ಆಗುತ್ತೆ, ನನಗೂ ತೊಂದರೆ ಆಗುತ್ತೆ. ಹಂಗಾಗಿ ನಾನು ಹೇಳೋದು ಇದು ಒಂದು ವಾರದಿಂದ 10 ದಿನ ಒಳಗಡೆ ಡೆಲಿವರಿ ಕೊಡ್ತೀನಿ, ಮ್ಯಾಕ್ಸಿಮಮ್ ಒಂದು 10 ದಿನ ಅಂದ್ಕೊಳ್ಳಿ ಡೆಲಿವರಿ. 10 ದಿನದಲ್ಲಿ ನೀವು ಆರ್ಡ್ರ್ ಮಾಡಿರೋ ಐಟಮ್ ನಾನು ಡೆಲಿವರಿ ಕೊಟ್ಬಿಡ್ತೀನಿ. ಏನೋ ಸ್ವಲ್ಪ ಯಾವುದೋ ಸ್ವಲ್ಪ ರಿಸ್ಕ್ ಆಗಿರೋದಾದರೆ ಸ್ವಲ್ಪ ಲೇಟ್ ಆಗ್ಬೋದು ಅಷ್ಟೇ. ಇದು ಹಾರ, ನೆಕ್ಲೆಸು, ಮಾಂಗಲ್ಯ ಚೈನ್ ಇವೆಲ್ಲ ಬೇಗನೆ ಆಗೋಗುತ್ತೆ. ಹಂಗಾಗಿ ನೀವು ಧೈರ್ಯವಾಗಿ ಆರ್ಡ್ರ್ ಮಾಡ್ಬೋದು, ಧೈರ್ಯವಾಗಿ ಅಮೌಂಟ್ ಕೊಡ್ಬೋದು. ಮತ್ತು ಇದು ವಿಷಯ. ಮತ್ತು ನಮ್ಮ ಅಂಗಡಿ ಬಂದು KR ಪುರದಲ್ಲಿ ಒಂದಿದೆ, ಚಿಂತಾಮಣಿಯಲ್ಲಿ ಒಂದಿದೆ, ನೀವು ಎಲ್ಲಿ ಬೇಕೋ ಅಲ್ಲಿ ಬಂದು ಆರ್ಡ್ರ್ ಮಾಡ್ಬೋದು. ಇದು ವಿಷಯ. ಏನಿಲ್ಲ, ಇವ್ರು ಬಂದು ಡೆಲಿವರಿ ತಗೊಂಡು ಹೊಟ್ಟೋದ್ರೆ ಸಾಕು. ರಾಯಚೂರು ಅಂದರೆ ತುಂಬ ದೂರ ಇದೆ, ಸುಮಾರು ಅಂದರೆ 370 ಕಿಲೋಮೀಟ್ರ್ ಅಂದರೆ ತುಂಬ ಕಷ್ಟನೇ ಇದೆ. ಯಾಕಂದರೆ ಪಾಪ ಅಷ್ಟು ದೂರದಿಂದ ಅವ್ರು ಬಂದು ಡೆಲಿವರಿ ತೊಗೊಂಡು ಹೋಗೋದು ಕಷ್ಟನೇ ಇದೆ. ಏನೂ ಆಗಲ್ಲ, ಯಾಕಂದರೆ ಅಮೌಂಟ್ ಕೊಟ್ಬಿಟ್ಟಿದಾರಲ್ಲ, ತಗೊಳ್ಳೇಬೇಕು. ಬರ್ತಾರೆ. ಏನಂದರೆ ಬೇಗ ಬಂದು ತೊಗೊಂಡು ಹೊರಟ್ರೆ ಟೆನ್ಷನ್ ಇರಲ್ಲ ನಮಗೂ. ಯಾಕಂದರೆ ಆರ್ಡ್ರ್ ಮಾಡಿರೋರು ಬೇಗ ಬೇಗ ಆರ್ಡ್ರ್ ಮಾಡಿ ಬೇಗ ಡೆಲಿವರಿ ತೊಗೊಂಡ್ಬಿಟ್ರೆ ನಮಗೂ ಅದ್ರ ಲೆಕ್ಕಾಚಾರ ಕ್ಲಿಯರಾಗಿ ಹೋಗಿದ್ರೆ ನಮಗೂ ಒಂಥರ ನೆಮ್ಮದಿಯಾಗಿರುತ್ತೆ. ಅದು ನಾನು ಹೇಳೋದು ಅಷ್ಟೇ, ಇನ್ನೇನಿಲ್ಲ. ಅಷ್ಟೇ, ಇನ್ನೇನಿಲ್ಲ, ಹೇಳೋದೇನಿಲ್ಲ. ಏನಾದಿದ್ರೆ ಬಂದು G7ಲ್ಲಿ ಆರ್ಡ್ರ್ ಮಾಡಿ. Thank you. ಮತ್ತು ವೀಡಿಯೋನ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಯಾರಿಗಾದ್ರೂ ಯೂಸ್ ಆಗುತ್ತೆ ಅಂದರೆ ಶೇರ್ ಮಾಡಿ. ನಾನು ಏನೇ ಜ್ಯುವೆಲ್ರಿ ಬಂದರೂ, ಹೊಸ ಹೊಸದೆಲ್ಲ ಜ್ಯುವೆಲ್ರಿ ಬಂದರೆ ಅದ್ರ ಬಗ್ಗೆ ನಾನು ವೀಡಿಯೋ ಮಾಡಿ ಹೇಳ್ತಿರ್ತೀನಿ. ಅದಕ್ಕೋಸ್ಕರ ಅದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ನೋಡ್ತಿರ್ಬೋದು ಹೊಸ ಹೊಸದೆಲ್ಲ ವೀಡಿಯೋಸ್ ಎಲ್ಲ. Thank you. ಮತ್ತು ನೀವು ಡಿಸೈನ್ ನೋಡ್ಬೋದು, ಕಸ್ಟಮರ್ ಏನು ಹೇಳಿದಾರೋ ಆ್ಯಸ್ it is ಅದೇ ಬಂದಿದೆ, ಏನು ಚೇಂಜಸ್ ಇಲ್ಲ. ಯಾಕಂದರೆ ಕಸ್ಟಮರು ಯಾವ ಥರ ಬೇಕು ಅಂತ ಹೇಳಿದಾರೋ ಶಾಂಪಲ್ ಸೇಮ್ ಟು ಸೇಮ್ ಇರಬೇಕು, ಏನೂ ಚೇಂಜಸ್ ಮಾಡೋದು ಬೇಡ ಅಂತ ಹೇಳಿದರು. ಹಾಗಾಗಿ ಸೇಮ್ ಬಂದಿದೆ. ಇದೇನಂದರೆ ಇದು ಕಲ್ಲುಗಳಿದೆ ಎಲ್ಲ, ಈ ಕಲ್ಲಿನ ತೂಕ ಏನಿದೆ ಇದೆಲ್ಲ ವಾಪಸ್ ಕೊಡ್ತೀನಿ. ಮತ್ತು ಇದೇನಂದರೆ ಇದು ಪೆಂಡೆಂಟ್ ಬರಲ್ಲ, ಇದಕ್ಕೆ ಪೆಂಡೆಂಟ್ ಬಂದರೆ ಅಷ್ಟು ಲುಕ್ ಬರಲ್ಲ ಇದು. ಯಾಕಂದರೆ ಮಧ್ಯದಲ್ಲಿ ಮಾಮೂಲಿಯಾಗಿ ಲಕ್ಷ್ಮಿ ಎಲ್ಲ ಬರುತ್ತಲ್ಲ, ಆ ಥರ ಬರೋದೇನಿಲ್ಲ ಇದು. ಒಂದೇ ಕಂಟಿನ್ಯೂ ಆಗಿ ಸರ ಇರುತ್ತೆ, ಒಂಥರ ಕಾಸಿನ ಸರ ಇದ್ದಂಗೆ ಇರುತ್ತೆ ಇದು. ಕಾಸಿನ ಸರನ ಆ್ಯಂಟಿಕಲ್ಲಿ ಡಿಸೈನ್ ಮಾಡಿರೋದು ಇದು, ಆ್ಯಂಟಿಕ್ ವರ್ಕ್ ಇದು. ಮತ್ತು ಇದಕ್ಕೆ ಮೇಕಿಂಗ್ ಚಾರ್ಜ್ ಕೂಡ ನಾನು ಮಾಮೂಲಿಯಾಗಿ ನಿಮ್ಗೆ ಆ್ಯಂಟಿಕ್ ವರ್ಕ್ ಅಂದರೆ ನಿಮ್ಮ ಅಂಗಡಿಗಳಲ್ಲಿ ಏನು ಮಾಡ್ತಾರೆ, ತುಂಬ ಮೇಕಿಂಗ್ ಚಾರ್ಜ್ ಮಾಡ್ತಾರೆ. ನಾವೇನಂದರೆ ನಾವು ಜ್ಯುವೆಲ್ರಿ ಶಾಪ್ಗೆ ಏನು ಮಾಡಿಕೊಡ್ತೀವೋ ಅದನ್ನೇ ನಿಮಗೆ ನಾನು ಡೈರೆಕ್ಟ್ ಕಸ್ಟಮರ್ಗೆ ಮಾಡಿಕೊಡ್ತೀನಿ. ಯಾಕಂದರೆ ನಾವು ಹೆಂಗೋ ಕೆಲಸ ಮಾಡೋದು ನಾವು ಮಾಡ್ತೀವಿ, ಅದೇನೋ ಜ್ಯುವೆಲ್ರಿ ಶಾಪಿಗೆ ಮಾಡಿದ್ರೆ ನಮ್ಗೆ ಬರೋದೇನಿಲ್ಲ, ಕಸ್ಟಮರ್ಗೆ ಮಾಡಿದ್ರೆ ನಮ್ಗೆ ಬರೋದು ಏನು ಡಿಫ್ರೆನ್ಸ್ ಏನಿಲ್ಲ, ಎಲ್ಲನೂ ಒಂದೇ ಇರುತ್ತೆ. ಜ್ಯುವೆಲ್ರಿ ಶಾಪ್ ಅವ್ರಿಗೆ ಗೊತ್ತಾಗಲಿ ಹಿಂದ್ಗಡೆ ಹೆಂಗಿರುತ್ತೆ ಅಂತ ಅಷ್ಟೇನೇನಿಲ್ಲ. ಇದೇನಂದರೆ ಹಿಂದ್ಗಡೆ ನೋಡಿ ಈ ಥರ ಇದರ ಒಳಗಡೆ ಸರಡು ಅಂತೀವಿ, ಈ ಥರ ಬಂದಿರೋದೇನಂದರೆ ಚೈನ್ ಯಾವತ್ತಿಗೂ ರಿಪೇರಿ ಬರೋಲ್ಲ. ಇದು ಕಟ್ಟಾಗೋದಾಗಲಿ ರಿಪೇರಿ ಬರೋದು ಅದೆಲ್ಲ ಏನಿಲ್ಲ. ಅಷ್ಟಕ್ಕೂ ಒಂದಿಲ್ಲ ರಿಪೇರಿ ಬಂತು ಅಂದ್ಕೊಳ್ಳಿ, ನೀವು ಏನು ಯೋಚನೆ ಮಾಡಬೇಡಿ, ನಾನು ಆರಾಮಾಗಿ ಅದನ್ನು ರಿಪೇರಿ ಮಾಡಿಕೊಡ್ತೀನಿ. ಮತ್ತು ಇಲ್ಲಿ ಬಂದು 916 Hallmark seal ಆಗಿದೆ, ಇದು ಇಲ್ಲಿ ಮೆನ್ಷನ್ ಮಾಡಿದ್ದಾರೆ 916 ಅಂತ.
ಮತ್ತು ಈಗ ನೀವು ಡಿಸೈನ್ ನೋಡ್ಬೋದು ಎಷ್ಟು ನೀಟಾಗಿ ಬಂದಿದೆ ಅಂತ. ಕಸ್ಟಮರ್ ಏನು ಹೇಳಿದಾರೋ ಆ್ಯಸ್ it is ಅದೇ ಬಂದಿದೆ, ಏನೂ ಚೇಂಜಸ್ ಇಲ್ಲ. ಯಾಕಂದರೆ ಆಂಟಿಕ್ ಜ್ಯುವೆಲ್ರಿ ಎಲ್ಲ ಡೈ ಸಿಕ್ಕಿದ್ರೆ ಸೇಮ್ ಟು ಸೇಮ್ ಬರುತ್ತೆ. ಡೈ ಅಂದರೆ ಅಚ್ಚುಗಳಿರ್ತಾವಲ್ಲ, ಅದು ಸಿಕ್ಕಿದಾಗ ಸೇಮ್ ಡಿಸೈನ್ ಬರುತ್ತೆ, ಏನೂ ಚೇಂಜಸ್ ಬರಲ್ಲ. ಇದು ಏನಾಗಿದೆ ಅಂದರೆ ಲಕ್ಷ್ಮಿ ಬಂದು ಲಕ್ಷ್ಮಿ ಪಕ್ಕದಲ್ಲಿ ಒಂಥರ ಪಿಕಾಕ್ ಥರ ಬಂದು ತುಂಬ ನೀಟಾಗಿದೆ ಡಿಸೈನ್, ತುಂಬ ಚೆನ್ನಾಗಿದೆ. ಮತ್ತು ನೀವು ಈಗ ಈ ಕಲ್ಲುಗಳು ನೋಡ್ತಿದ್ರಿ ಅಲ್ಲ, ಇದು ವಿ ಶೇಪ್ ಒಂದಿದೆ ಮತ್ತು ರೌಂಡ್ ಶೇಪ್ ಇದೆ. ಈ ಕಲ್ಲುಗಳ ತೂಕ ಏನಿದೆ ಇದೆಲ್ಲ ವಾಪಸ್ ಕೊಡ್ತೀನಿ. ಅಂದರೆ ಎಕ್ಸಾಕ್ಟ್.